Akashvani Madikeri. Chinnaraloka. ಇಂದಿನ ಈ ಕಾರ್ಯಕ್ರಮದಲ್ಲಿ ಅಚ್ಚಚ್ಚು ಬೆಲ್ಲದಚ್ಚು.
ಅಚ್ಚಚ್ಚು ಬೆಲ್ಲದ ಅಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಂಗಿ ಮರದಲ್ಲಿ ಗುಗ್ಗು ನೋಡು.
ಹಾಯ್ ಪುಟಾಣಿಗಳೇ, ಇವತ್ತಿನ ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಪುಟಾಣಿಗಳೇ, ಇಂದಿನ ಚಿಣ್ಣರ ಲೋಕದ ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮದಲ್ಲಿ ಒಂದು ಮುದ್ದು ಪುಟಾಣಿ ನಮಗೆ ಹೇಗೆ ಪರಿಚಯ ಆಯಿತು ಅಂತ ಅಂದ್ರೆ, ಅವರ ಅಕ್ಕ ಫಾತಿಮಾ ಅಜ್ವಾ ಅಂತ ಆ ಮಗು ಸಿಂಚನ ಕಾರ್ಯಕ್ರಮಕ್ಕೆ ಅಂತ ಬಂದಿತ್ತು. ಇದಕ್ಕೂ ಮುನ್ನ ನಮ್ಮ ಮಡಿಕೇರಿಯ P M Shri G M P ಶಾಲೆಯ ವಿದ್ಯಾರ್ಥಿನಿ ಆಕೆ. ಅಪ್ಪನೊಂದಿಗೆ ಬಹಳ ಆಪ್ತವಾಗಿ ಕಥೆಗಳನ್ನು ಹೇಳ್ತಾ ಇದ್ಲು, ತುಂಬ ಚಂದವಾಗಿ ಮಾತನಾಡ್ತಾ ಇದ್ಲು, ಸ್ನೇಹಿತರನ್ನಂತೂ ತುಂಬ ಪ್ರೀತಿ ಮಾಡ್ತಾ ಇದ್ಲು. ಇದನ್ನೆಲ್ಲ ನೋಡಿ ಸಿಂಚನ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದಾಗ ಅವರ ಅಮ್ಮ ಮಡಿಕೇರಿ ಆಕಾಶವಾಣಿಯ ಕರೆಗೆ ಓಗೊಟ್ರು. ಸಿಂಚನ ಕಾರ್ಯಕ್ರಮಕ್ಕೆ ಬಂದಂತಹ ಫಾತಿಮಾ ಅಜ್ವಾ ಇವಳ ಮಾತನ್ನ ಕೇಳ್ತಾ ಕೇಳ್ತಾ ಮೂರು ವರ್ಷದ ಆರು ತಿಂಗಳು ಆ ಮಗುವನ್ನ ಜೊತೆಯಲ್ಲಿ ಕರೆತಂದಿದ್ರು. ಆ ಮಗು ಅಕ್ಕನ ಮಾತುಗಳನ್ನೆಲ್ಲ ಕೇಳಿ ಕಾರ್ಯಕ್ರಮ ಮುಗಿದ ನಂತರ ನಾನೂ ಮಾತನಾಡಬೇಕು, ನಾನೂ ಹಾಡು ಹೇಳ್ಬೇಕು ಅಂತ ಹಠ ಮಾಡ್ತು. ಆ ನಂತರ ನಾವೇನು ಮಾಡಿದ್ವಿ ಗೊತ್ತಾ? ಒಂದು ಅವಕಾಶವನ್ನ ಕೊಟ್ವಿ, ನೋಡೋಣ ಏನು ಮಾತಾಡಬಹುದು ಅಂತ. ಅಬ್ಬಬ್ಬಬ್ಬ, ಅಕ್ಕನಿಗಿಂತ ತುಂಬ ಚಂದ ಮಾತಾಡ್ತು. ಒಂದು ಗಂಟೆಯ ಕಾಲ ವಿವರವಾಗಿ ಮಾತನಾಡಿದೆ, ಮುದ್ದು ಮುದ್ದಾಗಿ ಮಾತನಾಡಿದೆ. ಆ ಮಗುವಿನ ಮಾತನ್ನ ಆಕಾಶವಾಣಿ ಅರ್ಥ ಮಾಡ್ಕೊಳಕ್ಕಾಗ್ದೇನೆ ಏನು ಏನು ಅಂತ ಕೇಳಿ ಕೇಳಿ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ಇಂದಿನ ಕಾರ್ಯಕ್ರಮದಲ್ಲಿ ಅಚ್ಚಚ್ಚು ಬೆಲ್ಲದಚ್ಚು ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಮಗು ಬಂದಿದೆ, ಮಾತನಾಡ್ಸೋಣ ಅಲ್ವಾ? ಏನು ಹೆಸರು?
ಇಸ್ನ.
ಇಸ್ನಾ. ಎಷ್ಟನೇ ತರಗತಿ? ಯಾವ ಕ್ಲಾಸ್ಗೆ ಹೋಗೋದು?
ಅಂಗನವಾಡಿ.
ಅಂಗನವಾಡಿ. ಯಾವ ಊರಲ್ಲಿ?
ಜೋರು ಜೋರು.
ಯಾವ ಊರಲ್ಲಿ ಹೇಳ್ಕೊಡು.
ಮಡಿಕೇರಿ.
ಆ ಮಡಿಕೇರಿ.
ಮಡಿಕೇರಿ.
ನಿಮ್ಮನೇಲಿ ಯಾರೆಲ್ಲ ಇದ್ದೀರಾ?
ಅಪ್ ಅಪ್ಪ, ನಾನು, ಅಕ್ಕ, ಅಪ್ಪ, ಅಮ್ಮ.
ಅಮ್ಮ. ಅಕ್ಕನ ಹೆಸರೇನು?
ಅಶ್ವ.
ವಾ. ಅಮ್ಮನ ಹೆಸರು?
ಆಯಿಷಾ.
ಅಪ್ಪನ ಹೆಸರು?
ಹಮೀದ್.
ಹಮೀದ್. ಯಾರನ್ನ ಕಂಡ್ರೆ ತುಂಬ ಇಷ್ಟ?
ಅಮ್ಮ.
ಅಮ್ಮ. ಯಾಕಿಷ್ಟ?
ಆಟದಕ್ಕೆ.
ಹಾಂ,
ಆಟ.
ಅಮ್ಮ ಆಟ ಆಡುತ್ತಾ? ಅಮ್ಮ ಆಟ ಆಡ್ತಾರಾ ನಿಮ್ಮ ಜೊತೆ?
ಹ್ಮ್
ಅಮ್ಮ ಆಟ ಆಡ್ತಾರಾ?
ಹ್ಮ್
ಹ್ಞೂ. ಏನು ತಿಂಡಿ ಮಾಡಿದ್ರು ಅಮ್ಮ ಇವತ್ತು?
ಹ್ಮ್ ಒರೊಟ್ಟಿ.
ಹಾಂ,
ಒರೊಟ್ಟಿ.
ಪಲಾವ್.
ಅಲ್ಲ, ಒರೊಟ್ಟಿ.
ಏನು
ಒರೊಟ್ಟಿ.
ಏನಂಗಂದ್ರೆ?
ರೊಟ್ಟಿ.
ರೊಟ್ಟಿ ಮಾಡಿದ್ರ? ಎಷ್ಟು ರೊಟ್ಟಿ ತಿಂದಿದ್ದು? ಎಷ್ಟು ಹೇಳಬೇಕು?
ಏಳು.
ಏಳು. ಏಳು ರೊಟ್ಟಿ ತಿಂದಿದ್ದ? ಅಲ್ಲಿ ಮೈಕಲ್ಲಿ ಮಾತಾಡಿ, ಮೈಕಲ್ಲಿ. ಎಷ್ಟು ರೊಟ್ಟಿ ತಿಂದಿದ್ದು?
ಮೂರು.
ಮೂರು.
ಹ್ಮ್
ರೊಟ್ಟಿ ಜೊತೆ ಏನು?
ಹ್ಮ್
ರೊಟ್ಟಿ ಜೊತೆ ಏನು ತಿಂದಿದ್ದು?
ಹ್ಮ್ ಮೊಟ್ಟೆ.
ಹಾಂ, ಮೊಟ್ಟೆ.
ಮೊಟ್ಟೆ.
ಓ, ನಿಮ್ಮ ಮನೇಲಿ ಕೋಳಿ ಸಾಕಿದ್ದೀರಾ? ಕೋಳಿ? ಹಾಂ, ಎಷ್ಟು ಕೋಳಿ?
ಹ್ಮ್
ಎಷ್ಟು ಕೋಳಿ ಸಾಕಿದ್ದೀರಾ?
ಇದು ಇಲ್ಲಿ.
ಹಾಂ, ನಾಲ್ಕು.
ಎಷ್ಟು?
ಎಷ್ಟು ಇದು?
ನಾಲ್ಕು.
ನಾಲ್ಕು. ಏನೆಲ್ಲ ತಿಂಡಿ ಮಾಡ್ತಾರೆ ಅಮ್ಮ?
ದೋಸೆ.
ದೋಸೆ. ಆಮೇಲೆ ಮಸಾಲೆ ದೋಸೆ.
ಇಡ್ಲಿ.
ಹಾಂ, ಇಡ್ಲಿ.
ಇಡ್ಲಿ.
ಆಮೇಲೆ
ಹ್ಮ್ ಹ್ಮ್
ಆಮೇಲೆ
ರೊಟ್ಟಿ.
ರೊಟ್ಟಿ. ಆಮೇಲೆ
ಕರಿ.
ಹ್ಞೂ ಕರ್ರಿ. ಆಮೇಲೆ
ಬಟ್ಟೆ.
ಹಾಂ, ಏನು ಹಂಗಂದ್ರೆ?
ಬಟ್ಟೆ. ಮೊಟ್ಟೆ.
ಮೊಟ್ಟೆ. ಹಾಂ ಹ್ಞೂ
ಹ್ಮ್
ಏನು ಆಮೇಲೆ?
ಹ್ಮ್ ಹ್ಮ್
ಹ್ಞೂ ಈಗ ಅಕ್ಕ ನೀನು ಆಟ ಆಡ್ತೀರಾ? ಹ್ಞೂ ಏನು ಆಟ ಆಡ್ತೀರಾ?
ಹ್ಮ್
ಆಟ ಆಡ್ತೀರಾ?
ಹ್ಮ್ Mummy mummy ಮಮ್ಮಿ.
ಏನು ಆಟ ಆಡ್ತೀರಾ? ಹಾಂ, ಮಮ್ಮಿ. ಮಮ್ಮಿ ಜೊತೆ ಮಮ್ಮಿ ಆಟ ಆಡ್ತೀರಾ?
ನಾ ಮಮ್ಮಿ, ಅಕ್ಕ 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 ಮಗು.
ಹಾಂ. ಓ ಹೌದಾ?
ಹ್ಮ್
ನೀನು ಮಮ್ಮಿ, ಅಕ್ಕ ಮಗು.
ಹ್ಮ್
ನೀನು ಲಾಲಿ ಹಾಡ್ತೀಯಾ? ಲಾಲಿ ಹಾಡ್ತೀಯಾ ಮಗು ಹತ್ರ? ಏನು ಮಾಡ್ತೀರಾ ನೀವು ಮಗು ಹತ್ರ?
ಅಕ್ಕ.
ಹಾಂ, ಹ್ಞೂ, ಅಕ್ಕ.
ಅಕ್ಕ
ಅಕ್ಕ ಮಗು ಅಲ್ವಾ?
ಅಕ್ಕ.
ಹಾಂ, ಏನು ಮಾಡ್ತೀಯ ಆಗ?
ಹ್ಮ್.
ಏಟ್ ಕೊಡ್ತೀರಾ?
ಅಲ್ಲ.
ಮತ್ತೆ?
ಆ, ಅಲ್ಲದು.
ಹಾಂ, ನೀನು ಅಳ್ತೀಯಾ?
ಅಲ್ಲದು. ಇಲ್ಲ.
ಮತ್ತೆ?
ಅಕ್ಕ.
ಹಾಂ, ಅಳುತ್ತೆ ಮಗು. ಆವಾಗ ಮಮ್ಮಿ ಏನು ಮಾಡೋದು?
ಆ, ಸಮಾಧಾನ.
ಹೌದಲ್ಲ, ಸಮಾಧಾನ. ಯಾವ ಥರ ಸಮಾಧಾನ ಮಾಡೋದು?
ಆ, ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ.
ಗೊತ್ತಿಲ್ಲ.
ಬರ್ತಡೇ ಯಾವಾಗ ನಿಮ್ಮದು?
ಹ್ಮ್, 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 ಹ್ಮ್.
ನಿಮ್ಮದು ಬರ್ತಡೇ ನಿಮ್ಮದು ಬರ್ತಡೇ ಬರ್ತಡೇಲಿ ಏನು ಮಾಡ್ತೀರಿ?
ಗೊತ್ತಿಲ್ಲ. ಕೇಕ್ ಗೊತ್ತೀರಿ.
ಯಾರಿಗೆ?
ಅಲ್ಲಿಗೆ.
ಹಾಂ,
ಯ- ನ- ನನ್ನ ನನ್ನ ಫ್ರೆಂಡ್ಗೆ.
ಫ್ರೆಂಡು. ನಿನ್ನ ಫ್ರೆಂಡ್ ಹೆಸ್ರೇನು?
ಇದ.
ಹಾಂ, ಏನು ಏನು ಕೊಡ್ತೀರಾ ಅವ್ರಿಗೆ?
ಇಸ. ಇಸ. ಹ್ಮ್, ಕೇಕ್.
ಕೇಕ್ ಕೊಡ್ತೀರಾ? ಅಕ್ಕನಿಗೆ? ಅಕ್ಕನಿಗೆ ಕೊಡಲ್ಲ?
ಕೊಡು. ಕೊಡ್ತೀನಿ.
ಕೊಡ್ತೀರಾ? ಮಮ್ಮಿಗೆ?
ಮಮ್ಮಿ ಗಲ್ಲಿದೆ.
ಹೌದಾ? ಹಾಂ, ಏನು ಮಮ್ಮಿ?
ಹ್ಮ್.
ಮಮ್ಮಿ
ಮಮ್ಮ ಕೇಕ್ ತಿನ್ನುತ್ತಾರೆ.
ತಿನ್ಸುತ್ತಾ? Very good. ಪಪ್ಪ?
ಹ್ಮ್?
ಪಪ್ಪನಿಗೆ
ಪಪ್ಪ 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 ಬೇಡ ಬೇಡ.
ಬೇಡ ಬೇಡ ಅಂತಾರಾ?
ಹ್ಮ್.
ತಿನ್ನಲ್ವಾ ಅವರು?
ಹ್ಮ್.
ಏನು ಇಷ್ಟ ಪುಟ್ಟುಗೆ?
ಹ್ಮ್. ಹ್ಮ್, ಆ, ಇಡ್ಲಿ.
ಇಡ್ಲಿ ಇಷ್ಟನಾ? ಎಷ್ಟು ಇಡ್ಲಿ ತಿನ್ನೋದು? ಎಷ್ಟು ಹೇಳಬೇಕು? ಇಷ್ಟು ಅಂದರೆ ಎಷ್ಟು? ಟೆನ್. ಟೆನ್ ಇಡ್ಲಿ ತಿಂತೀರಾ? ಇಡ್ಲಿ ಜೊತೆ
ಇಡ್ಲಿ ಮೂರು.
ಮೂರು. ಆಮೇಲೆ?
ಆ, ಆ, ಎರಡು.
ಹಾಂ, ಎರಡು. ಆಮೇಲೆ
ಆಮ್,
ಈಗ ಅಂಗನವಾಡಿಗೆ ಹೋಗ್ತೀರಲ್ಲ, ಏನು ತಗೊಂಡು ಹೋಗ್ತೀರಾ?
ಹ್ಮ್. ಈ- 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 ಈಗ ಅಮ್ಮ ಅಂಗನವಾಡಿದ್ದಾರೆ.
ಹಾಂ
ನಾಳೆ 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 ಸರಿದೆ.
ಹಾಂ, ಈಗ ಏನು ತಿಂಡಿ ತಗೊಂಡು ಹೋಗ್ತೀರಾ?
ಹ್ಮ್.
ಚಾಕ್ಲೇಟು, ಬಿಸ್ಕೆಟು?
ಹ್ಮ್.
ಹಾಂ, ಚಾಕ್ಲೇಟ್ ತಗೊಂಡು ಹೋಗ್ತೀರಾ?
ಹ್ಮ್. ಅಲ್ಲ, ಕೇಕ್.
ದಿನ ಕೇಕ್ ತಗೊಂಡು ಹೋಗ್ತೀರಾ?
ಅಲ್ಲ.
ಮತ್ತೆ?
ಒ- ಒ- ಒಂದೊಂದು ದಿವಸಕ್ಕೆ.
ಹಾಂ, ಒಂದೊಂದು ದಿನ ಕೇಕ್ ತಗೊಂಡು ಹೋಗ್ತೀರಾ, ಮತ್ತೊಂದು ದಿನ
ಆ, ನಾಳೆ.
ಅನ್ನ.
ಅಲ್ಲ, ನಾಳೆ.
ಹಾಂ, ಅದ್ರ ನಾಳೆ.
ಹ್ಮ್.
ಹಾಂ, ಅನ್ನ ಅಲ್ಲೇ ಕೊಡ್ತಾರಾ? ಏನು ಕೊಡ್ತಾರೆ?
ಆ, ಅನ್ನ.
ಅನ್ನ ಕೊಡ್ತಾರೆ. ಅನ್ನ ಜೊತೆ
ಆ, ತಿಂತಾರೆ.
ಹ್ಞೂ ತಿನ್ನಿಸ್ತಾರಾ?
ತಿನ್ನು. ತಿನ್
ತಿನ್ನಿಸ್ತಾರ ಅವರು?
ಇಲ್ಲ, ನಾನು.
ಹಾಂ, ನೀವೇ ತಿಂತೀರಾ?
ನಾ ತಿನ್ನೋದು.
ಹಾಂ, ನೀವೇ ಅನ್ನ ತಿಂತೀರಾ?
ಹ್ಮ್.
ಮುದ್ದೆ?
ಆ- ಅಪ್ಪ ಆ, ಆ, ನ- ನಾಮ ಸಮ ನಾನು.
ಹಾಂ, ಮುದ್ದೆ ತಿನ್
ಈಗ ನಾ- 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 ನಾದಿಯ ಲೇಖನ್.
ಹಾಂ
ಆಂಟಿ ಊಟ ಮಾಡ್ತಾರೆ, ಟೀಚರ್ ಬಂದಿಲ್ಲ.
ಹಾಂ, ಯಾವ ಟೀಚರ್ ಇಷ್ಟ ನಿಮಗೆ ಅಂಗನವಾಡಿಯಲ್ಲಿ?
ಟೀ- ಆ, ಟೀಚರ್.
ಹ್ಞೂ, ಟೀಚರ್.
ಟೀಚರ್.
ಯಾವ ಟೀಚರ್? ಅವ್ರ ಹೆಸರು?
ಸುಧಾಸ ಟೀಚರ್.
ಹಾಂ,
ಸುಧಾಸ.
ಸುಜಾತ. ಹ್ಞೂ, ಅಕ್ಕನ ಜೊತೆ ಜಗಳ ಮಾಡ್ತೀರಂತೆ ನೀವು? ಹಾಂ, ಯಾಕೆ? ಅಕ್ ಅಕ್ಕ ಹೇಳ್ತಾ ಇದ್ಲು, ಯಾಕೆ ಗಲಾಟೆ ಮಾಡ್ತೀರಂತಲ್ಲ, ಹೊಡಿತೀರಂತಲ್ಲ ನೀವು ತುಂಬ? ಹಾಂ, ಹೊಡಿತೀರಾ?
ಅಮ್ಮ ಅಮ್ಮ ಓದಿಯಲ್ಲ,
ಹಾಂ, ಅಪ್ಪ
ಅಪ್ಪ ಸಹ ಓದಿಯಲ್ಲ.
ಹೊಡಿಯಲ್ಲ. ಯಾರನ್ ಕಂಡ್ರೆ ಇಷ್ಟ ನಿನಗೆ?
ಅಮ್ಮ.
ಅಮ್ಮ ಇಷ್ಟನಾ?
ಅಪ್ಪ.
ಹಾಂ ಹಾಂ, ಅಜ್ವಾಗೆ?
ನಂಗೆ ಅಮ್ಮ. ಅಪ್ಪ.
ಹಾಂ,
ಅಪ್ಪ.
ಅಜ್ವಾಗೆ ಅಪ್ಪನ ಕಂಡ್ರೆ ಇಷ್ಟನಾ ನಿನಗೆ?
ಅಪ್ಪನೇ.
ನಿನಗೂ ಅಪ್ಪನ ಕಂಡ್ರೆ ಇಷ್ಟನಾ? ಅವಳು ಯಾಕೆ ಕೆಮ್ತಾ ಇದ್ದಾಳಲ್ಲ? ಹಾಂ,
ಒಂದು ಕೆಮ್ಮದೆ.
ಏನು ಹಂಗಂದ್ರೆ?
ಗೊತ್ತಿಲ್ಲ.
ಹಾಂ, ಏನೆಲ್ಲ ಹೇಳ್ಕೊಡ್ತಾರೆ ಅಂಗನವಾಡಿಯಲ್ಲಿ?
ಗೊತ್ತಿಲ್ಲ.
ಹಾಡು ಹೇಳ್ಕೊಡ್ತಾರಾ? ಹಾಡು ಹ್ಞೂ ಹೇಳಿ ನೋಡೋಣ.
ಪ್ರಾರ್ಥನೆ ಪ್ರಾರ್ಥನೆ ಮಾಡುವ, ಪ್ರಾರ್ಥನೆಯಿಂದೆಲ್ಲ ಜೀವಿಸುವ, ಬೆಳಗಿನ ದಾವನೆ ಪ್ರಾರ್ಥನೆ, ದೇವಗೆ ಅಪ್ಪನೆ, ತಂದೆಯ ಮೇಲೆ ಪ್ರಾರ್ಥನೆ, ಇಯಾಂದ ಪ್ರಾರ್ಥನೆ, ಪ್ರಾರ್ಥನೆ ಪ್ರಾರ್ಥನೆ ಮಾಡುವ, ಪ್ರಾರ್ಥನೆಯಿಂದೆಲ್ಲ ಜೀವಿಸುವ, ಬೆಳಗಿನ ಜಾವನ ಪ್ರಾರ್ಥನೆ, ದೇವರಿಗೆ ಅಪ್ಪನೆ, ತಂದೆಯ ಮೇಲವ ಪ್ರಾರ್ಥನೆ, ಇರವ ತುಂಬಿದ ಪ್ರಾರ್ಥನೆ. ಅಷ್ಟೇ.
ಅಷ್ಟೇನಾ?
ಪದ ಪದ ಪಗರಿ ಗರಿ ಸದ ಪದ ಪದ ಪಗರಿ ಗರಿ ಸದ ಗರಿ ಗ ಪಗ ಪದ ಪದ ಸದ ಸರಿ.
ಯಾರು ಹೇಳ್ಕೊಟ್ಟಿದ್ದು? ಯಾರು ಮಿಸ್ಸು? ಸುಜಾತ ಮಿಸ್ಸು.
ಅಲ್ಲ, ಸುಧಾರ್ಥ ಸುಧಾರ್ಥ ಚಿತ್ರದ್ದು ಅಂಗನವಾಡಿಗೆ ಎಪ್ಪ ಮತ್ತೆ ಈಗ ದರ ಹಾಕಿದೆ ಟೀಚರ್.
ಹ್ಞೂ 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 ನಿನ್ನ ಫ್ರೆಂಡ್ಸ್ ಹೆಸ್ರೇನು? ನಿನ್ನ ಫ್ರೆಂಡ್ ಹೆಸರು?
ಸಮ ಸಮ ಸಮ.
ಹಾಂ, ಸಮ. ಕ್ಷಮಾ. ಯಾಕಿಷ್ಟ ಅವಳು?
ನನ್ನ ತಾತ ತಾಳೆ.
ಹಾಂ,
ನನ್ನ ತಾತ ತಾಳೆ.
ಆಟ ಆಡ್ತಾಳ, ಅದಕ್ಕೆ ಇಷ್ಟನಾ? ಎಷ್ಟು ಜನ ಫ್ರೆಂಡ್ಸ್ ಇದ್ದೀರಾ ನೀವು?
ನಾದ್ಯಾ ಲೇಖನ್.
ಹ್ಞೂ, ಲೇಖನ್. ಏನು ಮಾತಾಡ್ಕೊಳ್ತೀರಾ ನೀವು? ಏನು ಮಾತಾಡ್ಕೊಳ್ತೀರಾ ನೀವು?
ಅದು.
ಏನು ಹಾಡು?
ಮೊಲದ ಮರಿ ಮೊಲದ ಮರಿ ಆದ ಬಾಲ, ತುಪ್ಪಕ್ಕೆ ತುಪ್ಪಕ್ಕೆ ನಗುರು ಬಾಲ, ಪೊದಲಿನಿಂದ ಪೊದಲು ನನಗೆ ಆತಾರ, ತುಪ್ಪಕ್ಕೆ ತುಪ್ಪಕ್ಕೆ ನೆಗದು ಬಾಲ, ಪೊದಲಿನಿಂದ ಪೊದಲ ನನಗೆ ಆಟಾಡ.
ಹ್ಞೂ,
ಅಷ್ಟೇನೆ.
ಅಷ್ಟೇನಾ? ಇನ್ನೊಂದು ಹಾಡು, ಒನ್ ಟು ತ್ರೀ. ಹಾಂ, ಒನ್ ಟು ತ್ರೀ ಹೇಳ್ಕೊಟ್ಟಿದ್ದಾರಾ?
ಇಲ್ಲ.
Numbers one two.
A B C D.
ಹಾಂ, A B C D ಹೇಳಿ.
A B C D. A B C D E F G H I J K L M N P L M N E L M N P Q R S T U R S W S.
A for B for C for D for mm.
Apple. Ball. Cat.
D for doll, dog.
Doll. Dog.
E for ಅದಿನ್ನೂ ಹೇಳ್ಕೊಟ್ಟಿಲ್ವಾ?
ಏನು ಗೊತ್ತಿದೆ?
ಮತ್ತೆ ಯಾಕೆ ಹೇಳ್ತಾ ಇಲ್ಲ? F for
F.
E for elephant, F for fan, fish.
Fan.
Fish ನೋಡಿದ್ದೀರಾ? ಎಲ್ಲಿದೆ ಫಿಶ್?
ರೋಟಲ್ಲಿ.
ಹಾಂ, ಎಲ್ಲಿ?
ಅಲ್ಲಿ.
ರೋಡಲ್ಲಿ.
ರೋಡಲ್ಲಿ.
ರೋಡಲ್ಲಿ. ರೋಡಲ್ಲಿ ವಾಸ ಮಾಡುತ್ತಾ ಫಿಶ್ಶು? ಎಲ್ಲಿ ವಾಸ ಮಾಡುತ್ತೆ?
ನೀರಲ್ಲಿ.
ನೀರಲ್ಲೇ. Very good. ರೋಡಲ್ಲಿ ಏನಿರುತ್ತೆ? ರೋಡಲ್ಲಿ ಏನಿರುತ್ತೆ?
ಅಲ್ಲ, ಅದು ಬಾಯ್ದು ಹಾಕಿದ್ದಾರೆ.
ಹಾಂ,
ಬಾಯ್ದು ಹಿಂಗೆ ಹಿಂಗೆ ಫಿಟ್ ಆಗಿ ಮಾಡ್ತಿರಲ್ಲ.
ಹೌದಾ? ಲೈಟಿಂಗ್ಸ್ ಮಾಡಿದಾರಾ? ದಸರಕ್ಕೆ ಹೋಗಿದ್ರಾ? ದಸರಾ ನೋಡಿದ್ರಾ? ಹಾಂ, ಏನು ನೋಡಿದ್ರಿ ದಸರಾದಲ್ಲಿ? ಮಡ್ ಮಡಿಕೇರಿ ದಸರಾ.
ಉಂಟು. ಮಡಿಕೆ ದಿವಸ ನೋಡಿದ್ದೀವಿ.
ಹಾಂ, ಮಡಿಕೇರಿ.
ನೋಡಿದ್ದೀವಿ.
ಹಾಂ, ಮಡಿಕೇರಿ ನೋಡಿದ್ದೀರಾ?
ನೋಡಿದ್ದೀವಿ.
ಏನೇನಿದೆ ಮಡಿಕೇರಿಯಲ್ಲಿ? ಇದ್ಯಾವ ಊರು? ಇದ್ಯಾವ ಊರು?
ಅಲ್ಲ, ಮಡಿಕೇರಿ ಮನೆಯಲ್ಲಿ ನನ್ನ ಮಡಿಕೇರಿ ಮನೆಯಲ್ಲಿ ನಮ್ಮ ಮಡಿಕೇರಿ ಉಂಟು.
ಹಾಂ, ಮಡಿಕೇರಿ ನಮ್ಮ ಮನೆಯಲ್ಲಿ ನಮ್ಮ ಮಡಿಕೇರಿ ಇದೆಯಾ? ಇದ್ಯಾವ ಊರು? ಹಾಂ ಹಾಂ, ಇದೇನು ಆಫೀಸು?
ಗೊತ್ತಿಲ್ಲ. ಗೊತ್ತಿಲ್ಲ.
ಏನಿದು?
ಆಕಾಶವಾಣಿ. ಆಕಾಶವಾಣಿ.
ಹಾಂ,
ಆಕಾಶವಾಣಿ.
ಆಕಾಶವಾಣಿ ಕೇಳ್ತೀರಾ? ರೇಡಿಯೋ? ರೇಡಿಯೋ ಇದೆಯಾ ನಿಮ್ಮ ಮನೆಯಲ್ಲಿ? ಹ್ಞೂ,
ಟಿವಿ ಇಲ್ಲ.
ಹಾಂ, ಯಾಕೆ ಟಿ ವಿ ಇಲ್ಲ?
ಟಿವಿ ಇಲ್ಲ. ಅಪ್ಪ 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 ಮನೆಗೆ ತಗೋಬರ್ತಾರೆ.
ಯಾಕೆ ವಾಪಸ್ ಕೊಟ್ಬಿಟ್ರು ಅಪ್ಪ?
ವಾಪಸ್ ವಾಪಸ್ ತಗೊಂಬರ್ತಾರೆ.
ತಗೊಂಬರ್ತಾರಾ? ಏನು ನೋಡ್ತೀರಾ ಟಿ ವಿಯಲ್ಲಿ ನೀವು?
ಹ್ಮ್,
ಗೊಂಬೆಗಳು ಮತ್ತು ಪ್ರಾಣಿಗಳು, ಆನೆ, ಒಂಟೆ.
ಅಲ್ಲ. ಅಲ್ಲ.
ಏನು ನೋಡ್ತೀರಾ? ನಿಮ್ಮ ಟಿ ವಿಯಲ್ಲಿ ಏನು ಬರುತ್ತೆ? ಹ್ಞೂ,
ನನಗೀಗ ಬೇಕಿದೆ.
ಏನದು?
ನನಗೀಗ ಬೇಕಿದೆ.
ಹಾಡು. ಯಾವ ಹಾಡು ಅದು?
ನನಗೀಗ ಬೇಕಿದೆ.
ಹಾಡಿ.
ಅದು ನನಗೀಗ ಬೇಕಿದೆ.
ಬೇಕಾಗಿದೆ ಅದಾ?
ನನಗೀಗ.
ಅದೇ ಬೇಕಾಗಿದೆ ನನಗೀಗ ಬೇಕಾಗಿದೆ ಹಾಡಾ?
ಅಲ್ಲ, ಹಂಗೆಲ್ಲ.
ಮತ್ತೆ
ನನಗೀಗ ಬೇಕಿದೆ ನವಿರಾದ ಗಾನ, ಕವ್ವವ ಸಿರಿವ ಇಂಪಾದ ಗಾನ, ಬದುಕನ್ನ ಬದಲಿಸುವ ಸೊಗಸಾದ ಗಾನ, ಬಲ ದೂರ ಸಮದೀನಾದ ಗಾನ, ತೈಬಾದ ದಾರಿಯಲ್ಲಿ ಎಳೆದಾರು ಕಿರುವಾಗ ಕಿರುವಾಗ ಉಸಿರುಸಿನಲ್ಲಿ ನೈರಾದ ಗಾನ, ಬಿಸಿಲಲ್ಲಿ ವಂಗಿ ಮನಕ್ಕೆ ತಂಪೆ, ನನಗೀಗ ಬೇಕಿದೆ ನವಿರಾದ ಗಾನ, ಕವ್ವವ ಸೆಳೆಯುವ ಇಂಪಾದ ಗಾನ, ಬದುಕನ್ನ ಬದಲಿಸುವ ಸೊಗಸಾದ ಗಾನ, ನಾನಲ್ಲಿ ನಿಂತಾಗ ಎದೆ ಬೆರೀತ ಎದೆ ಬೆರೀತ
ಎದೆ ಬಡಿತಾ? ಹ್ಞೂ,
ಎದೆ ಬೆರೀತ ನಾನಲ್ಲಿ ನಿಂತಾಗ ಅಷ್ಟೇನೆ.
ಅಷ್ಟೇನಾ? ಯಾರು ಕಲ್ಸ್ಕೊಟ್ಟಿದ್ದದು?
ಅಕ್ಕ.
ಅಕ್ಕ. ಇನ್ನೇನೇನೆಲ್ಲ ಕಲಿಸಿದಾಳೆ? ಮಡಿಕೇರಿ ನೋಡಿದ್ದೀರಾ?
ಹ್ಮ್ ಹ್ಮ್ ನೋಡಿದೀವಿ.
ಹಾಂ, ನೋಡಿದ್ದೀರಾ? ಏನೆಲ್ಲ ಇದೆ ಮಡಿಕೇರಿಯಲ್ಲಿ?
ಉಂದಾಳೆ ಉಂಟು.
ಹಾಂ, ಏನು?
ಉಂದಾಳೆ. ಉಂದಾಳೆ ಉಂದಾಳೆ ಹಿಂಗೆ.
ಉಯ್ಯಾಲೆ. ಹ್ಞೂ, ಆಮೇಲೆ?
ಹಿಂಗೆ.
ಹಾಂ, ಉಯ್ಯಾಲೆ ಗೊತ್ತಾಯ್ತು, ಇನ್ನೇನಿದೆ?
ಹಿಂಗೆ. ಹಿಂಗ್ ಇಲ್ಲ ಹಂಗೆ.
ಹಾಂ, ಜಾರುಬಂಡೆ.
ಹ್ಮ್
ಹಾಂ,
ಇದು ಈಗ ಅತ್ತಲು.
ಹ್ಞೂ, ಹತ್ತೋದು. ಹ್ಞೂ, ಪ್ರಾಣಿಗಳು ನೋಡಿದ್ದೀರಾ?
ಇಲ್ಲ.
ಅನಿಮಲ್ಸ್?
ಅಲ್ಲಿ ಎಲಿಮೆಂಟ್ಸ್ ಇಲ್ಲ.
ನೀವು ನಿಮ್ಮ ಮನೇಲಿ ಇಲ್ವಾ ಪ್ರಾಣಿಗಳು?
ಇಲ್ಲ.
ನೋಡಿಲ್ವಾ ಪ್ರಾಣಿಗಳನ್ನ? ಕ್ಯಾಟ್, ಡಾಗ್ ನೋಡಿಲ್ಲ?
ಹಾಂ
ನೋಡಿದ್ದೀವಿ ನೋಡಿದ್ದೀವಿ ಮೊಬೈಲಲ್ಲಿ.
ಹಾಂ ಎಲ್ಲಿ ನೋಡಿದ್ದೀರಾ? ಹಾಂ, ಮೊಬೈಲಲ್ಲಿ.
ಮೊಬೈಲಲ್ಲಿ.
ನಿಮ್ಮ ಮನೇಲಿ ಮೊಬೈಲ್ ಇದೆಯಾ? ಹಾಂ,
ಅಲ್ಲ, ನನ್ನ ಅಪ್ಪನ ಕೈ, ನನ್ನ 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 ಅಮ್ಮನ ಕೈಲುಂಟು.
ಹೌದಾ? ನೋಡ್ತಾ ಇರ್ತೀರಾ ನೀವು ಮೊಬೈಲಲ್ಲಿ? ಏನೆಲ್ಲ ನೋಡ್ತೀರಾ?
ತೂತು ಮುತ್ತುಗಳೇ ದೇವಕತೆಗಳು.
ಹಾಂ, ಆಮೇಲೆ?
ತೂತು ಮುತ್ತು ಗೆಳೆಯರು.
ಹ್ಞೂ
ಆಮೇಲೆ ಎ ಬಿ ಸಿ ಡಿ.
ಹ್ಞೂ
ಆಗ ವಿ ಇ ಡಬ್ಲ್ಯೂ ಎಸ್ ನೋಡ್ತೀವಿ ಅಷ್ಟೇನೆ.
ಹ್ಞೂ ಹ್ಞೂ ಅಷ್ಟೇ. ಮತ್ತು ನಿಮ್ಮಮ್ಮ ಹೇಳ್ತಾ ಇದ್ರು, ನಿಮ್ಮ ಅಕ್ಕ ಹೇಳ್ತಾ ಇದ್ಲು, ನಮ್ಮ ಪಾಪು ಬರೀ ಮೊಬೈಲ್ ಹಿಡ್ಕೊಂಡಿರುತ್ತೆ ಅಂತ.
ಅದು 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 ಬೆದ್ದೆಗೂ ನೋಡ್ತೀವಿ.
ಅಜ್ವಾ ಹೇಳಿತ್ತು ಅಜ್ವಾ ಹೇಳಿತ್ತು ನನ್ನ ತಂಗಿ ಬರೀ ಮೊಬೈಲ್ ಹಿಡ್ಕೊಂಡಿರ್ತಾಳೆ ಅಂತ.
ಹ
ನಮ್ಮ ಮನೇಲಿ ಒಂದು ಪಾಪು ಇದೆ.
ಅದು ಓಳು ಮೊಬೈಲ್ ನೋಡ್ತಾರೆ.
ಹೌದಾ? ಅಕ್ಕನೂ ಮೊಬೈಲ್ ನೋಡ್ತಾಳಾ? ಎಷ್ಟೊತ್ತು ನೋಡ್ತಾಳೆ? ಹಾಂ, ಅಷ್ಟು ಅಂದರೆ?
ದೇವಕತೆಗಳು ಕತ್ತಲು
ಹ್ಞೂ ಹ್ಞೂ ಕತ್ತಲು ಕತೆಗಳು.
ಹಿಂಗೆ ಹಿಂಗೆ ಹಂಗೆ ಮಾಡೋದು.
ಹಾಂ ಹಾಂ, ಅಕ್ಕ ಇಷ್ಟ ಇಲ್ವಾ ನಿನಗೆ?
ಇಷ್ಟ.
ಇನ್ಯಾವ ಹಾಡು ಗೊತ್ತು? ಏನು ಆಟ ಆಡ್ತೀರಾ ಅಂಗನವಾಡಿಯಲ್ಲಿ ನೀವು?
ಆಟ ಸಮಾನ.
ಆಟದ ಸಾಮಾನು ಏನೆಲ್ಲ ಇದೆ? ಯಾವ ಕಲರ್ ಇಷ್ಟ ನಿಮಗೆ?
ಪಿಂಕ್.
ಪಿಂಕ್. ಏನು ಆಟದ ಸಾಮಾನಿದೆ ನಿಮ್ಮ ಮನೆಯಲ್ಲಿ?
ಹೊಸ ಆಟ ಸಮಾನ.
ಹಾಂ, ಯಾರು ತಂದು ಕೊಟ್ಟಿದ್ದು?
ಹೊಸ ಆಟ ಸಮಾನ.
ಯಾರು ಕೊಡಿಸಿದ್ದು?
ಅಂಗಡಿಲಿತ್ತು.
ಅಂಗಡಿಲಿತ್ತಾ?
ಆಗ ಅದು ಆ ಸ್ಲೇಟ್ ಉಂಟು, ಆ ಸ್ಲೇಟು ಒಡೆಯೋದು ಅದು ಬೇಕು ಬೇಕು ನನಗೆ.
ಹಾಂ ಹಾಂ ಹ್ಞೂ ಹ್ಞೂ
ಅದಷ್ಟೇ.
ಹಠ ಮಾಡಿದೆ, ಆಗ ಅವ್ರು ಕೊಡಿಸ್ಬಿಟ್ರಾ?
ಅಲ್ಲ,
ಹಾಂ,
ಅದು ಆಟ ಆಟ ಸಾಮಾನ, ಹೊಸ ಆಟ ಸಾಮಾನ ತಂದುಕಿಟ್ಟರು.
ಯಾರು ಕೊಡಿಸಿದ್ದು?
ಫಾರೂಕ್ ಅಕ್ಕ.
ಅಕ್ಕ. ಎಲ್ಲಿದ್ದಾಳೆ ಅಕ್ಕ?
ಫಾರೂಕ್ ಅಕ್ಕ.
ಎಲ್ಲಿದ್ದಾಳೆ?
ಆ ಅಪ್ಪಮ್ಮ ತಂದಿರು.
ಹೌದಾ? ಏನಂತ ಕರಿತೀರಾ ಅವ್ರನ್ನ?
ಅಪ್ಪನೇ.
ಹಾಂ, ಅಕ್ಕ ಅಂತ ಕರಿತೀರಾ ನೀವು?
ಅಪ್ಪ ಕರಿತಿದ್ದೆ. ಅಲ್ಲ, ಅಪ್ಪ ಕರಿತೀವಿ.
ಹಾಂ,
ಅಪ್ಪ ಅಪ್ಪನೇ ಕರಿತೀವಿ. ಅಪ್ಪ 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 ಕರಿತೀವಿ.
ಅಪ್ಪನ ಏನಂತ ಕೂಗೋದು ನೀನು? ಅಪ್ಪನ? ಅಪ್ಪ ಏನು ಕೆಲಸ ಮಾಡ್ತಾರೆ?
ಹಬ್ಬ ಹಬ್ಬ.
ಅಪ್ಪ ಏನು ಕೆಲಸ ಮಾಡ್ತಾರೆ? ಓ, ಹಬ್ಬಕ್ಕೆ ಕರಿತೀರಾ? ಓ ಸಾರಿ, ಹಬ್ಬಕ್ಕೆ ಕರಿತೀರಾ ಅಕ್ಕನ್ನ?
ಅಲ್ಲ, ನಂಗೆ ಹಬ್ಬ, ನಾ ನಾ ಹಬ್ಬ ಹೋಗಲ್ಲ.
ಇದೇನು ಹೋಗಲ್ಲ ಯಾಕೆ?
ಅಮ್ಮ ದೋರ್ ಮಾಡ್ತಾರೆ.
ಅಪ್ಪ ಹೋಗ್ಬೇಡ ಹೇಳಿದು, ಹೋಗ್ಬೇಡ ಹೋಗ್ಬೇಡ ಹೋಗ್ಬೇಡ.
ಹಾಂ ಹಾಂ
ನಂಗೆ ನಾನು ನಾನು ಅಕ್ಕ ಹೋಗೇ ಇಲ್ಲ.
ಹಾಂ ಹ್ಞೂ ಯಾರು ಮುದ್ದು ಮಾಡ್ತಾರೆ? ಅಪ್ಪ ಮುದ್ದು ಮಾಡ್ತಾರಾ, ಅಮ್ಮ ಮುದ್ದು ಮಾಡ್ತಾರಾ? ಅಮ್ಮ ಮುದ್ದು ಮಾಡ್ತಾರಾ, ಅಪ್ಪ ಮುದ್ದು ಮಾಡ್ತಾರಾ? ಯಾರು ಮುದ್ದು ಮಾಡೋದು?
ಅಮ್ಮ.
ಅಮ್ಮ. ಅಪ್ಪ ಯಾಕೆ?
ಇಲ್ಲ. ಮಾಡೋದಿಲ್ಲ.
ಹಾಂ,
ಮಾಡೋದಿಲ್ಲ.
ಯಾಕೆ?
ರಜೆ ಕೊಟ್ಟಿರು, ರಜೆ ಕೊಟ್ಟಿರು.
ಹಾಂ, ರಜಾ ಕೊಟ್ಟಿದ್ರಾ? ಹ್ಞೂ
ಬರಲ್ಲ.
ಫ್ರೂಟ್ಸ್ ತಗೊಂಡೋಗ್ತೀರಾ? ಫ್ರೂಟ್ಸ್ ಹೆಸ್ರು ಹೇಳಿ, ಎಷ್ಟು ಫ್ರೂಟ್ಸ್ ನೋಡಿದ್ದೀರಾ? ಫ್ರೂಟ್ಸ್.
ಈತ ಪಡ.
ಪದ ಪದ ಪ ಗರಿ ಗರಿ ಸದ ಪ ಪದ ಪದ ಪ ಗರಿ ಗರಿ ಸದ ಗರಿ ಗ ಪದ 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 ಸದ ಸರಿ.
ಪುಟಾಣಿಗಳೇ, ಇಷ್ಟು ಹೊತ್ತು ಮೂರು ವರ್ಷ ಆರು ತಿಂಗಳು ವಯಸ್ಸಿನ ಮುದ್ದು ಪುಟಾಣಿ ಮುದ್ದಾಗಿ ಮಾತನಾಡ್ತು, ಹಾಡುಗಳನ್ನು ಹೇಳ್ತು, ಅಮ್ಮ ಇಷ್ಟ ಅಪ್ಪನೂ ಇಷ್ಟ ಅಂತ, ಅಯ್ಯೋ ಆಕಾಶವಾಣಿ ಅಂತ ಕೂಡ ಹೇಳ್ತು. ಆಕಾಶವಾಣಿ ಆಕಾಶವಾಣಿ ಅಂತ ಹೇಳುವಾಗ್ಲಂತೂ ಆ ಮಗು ನಿಜಕ್ಕೂ ಕೂಡ ಆಕಾಶವಾಣಿಯನ್ನ, ಅಂದರೆ ಆಕಾಶವಾಣಿಯ ಕಾರ್ಯಕ್ರಮವನ್ನು ನಿರಂತರವಾಗಿ ಕೇಳುತ್ತಂತೆ ಅಮ್ಮನೊಟ್ಟಿಗೆ. ಅಮ್ಮ ಈ ಸುದ್ದಿಯನ್ನು ಹೇಳಿದಂಥದ್ದನ್ನು ತಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋದಕ್ಕೆ ಮಡಿಕೇರಿ ಆಕಾಶವಾಣಿ ತುಂಬ ಸಂತೋಷ ಪಡುತ್ತೆ. ಇನ್ನೂ ತುಂಬ ಮಾತನಾಡಿದೆ, ಹಾಡು ಹೇಳಿದೆ, ನಕ್ಕಿದೆ. ಇವೆಲ್ಲವನ್ನ ಮುಂದಿನ ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮದಲ್ಲಿ ನೀವು ಕೇಳಬಹುದು. ಅಂದ ಹಾಗೆ ನಾಳಿನ ಚಿಣ್ಣರ ಲೋಕ ಕಾರ್ಯಕ್ರಮದಲ್ಲಿ ಸಿಂಚನ ಪುಟ್ಟ ಮಕ್ಕಳ ಕಲರವ, ಕಳೆದ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಲ್ಲಿ ಪ್ರಸಾರವಾದಂತಹ ಚಿಣ್ಣರಲೋಕ ಕಾರ್ಯಕ್ರಮದಲ್ಲಿ ಆರುಷಿ ಕೆ ನಟರಾಜ್ ಮಾತನಾಡಿದಂತಹ ಮಾತುಗಳನ್ನು ನೀವು ಕೇಳಿದ್ರಿ. ಅವಳ ಮುಂದುವರೆದ ಹಾಗೂ ಕಡೆಯ ಕಂತನ್ನ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ನೀವು ಆಲಿಸಬಹುದು. ಪ್ರತಿ ಬಾರಿ ಕಾರ್ಯಕ್ರಮದಲ್ಲಿ ನಾವು ಹೇಳ್ತಾನೆ ಇರ್ತೀವಿ, ಪೋಷಕರು ಕೂಡ ಈ ಕಾರ್ಯಕ್ರಮವನ್ನು ಕೇಳ್ತಾ ಇರ್ತೀರಾ. ಅಲ್ಲಲ್ಲಿ ಸಿಕ್ಕಿದಾಗ ನಮ್ಮ ಮಡಿಕೇರಿಯಲ್ಲಿ ನಮ್ಮ ಮಗುವನ್ನು ಕೂಡ ಕರೆತರಬಹುದಾ ಅಂತ ಕೇಳುವಂತಹ ಪ್ರಶ್ನೆಗಳು ರಿಪೀಟ್ ಆಗ್ತಾ ಇರುತ್ತೆ. ಹಾಗಾಗಿ ಮತ್ತೆ ಮತ್ತೆ ಮಡಿಕೇರಿ ಆಕಾಶವಾಣಿ ಹೇಳುತ್ತೆ, ಖಂಡಿತ ನಿಮ್ಮ ಮಗುವಿಗೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿಕ್ಕೆ ಅವಕಾಶ ಇದೆ. ಚಿಣ್ಣರಲೋಕ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ವೈವಿಧ್ಯವನ್ನು ಕೊಡುವುದಕ್ಕೆ ವಿವಿಧ ಶಾಲೆಗಳಿಂದ ಮಕ್ಕಳನ್ನು ಕರೆತರಬಹುದು. ಇನ್ನು ಎರಡನೆಯದಾಗಿ ಸ್ಫೂರ್ತಿ, ಪ್ರತಿಭೆಗಳ ಅನಾವರಣ. ಯಾವುದಾದರೂ ಒಂದು ಕ್ಷೇತ್ರದಲ್ಲಿ ಮಗು ಅಂದರೆ ಹತ್ತನೇ ತರಗತಿಯವರೆಗಿನ ಮಕ್ಕಳು, ಎಂಟನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಓದುವಂತಹ ಮಕ್ಕಳನ್ನ ಅಲ್ಲಿ ಪರಿಚಯಿಸಲಾಗುತ್ತೆ. ಚೆಸ್ ಇರಬಹುದು, ಹಾಕಿ ಇರಬಹುದು, ಕ್ರಿಕೆಟ್ ಇರಬಹುದು, ಅಬಾಕಸ್ ಇರಬಹುದು. ಪಠ್ಯೇತರ ಚಟುವಟಿಕೆಗಳಲ್ಲಿ ಹೆಚ್ಚು ಹೆಚ್ಚು ಆಸಕ್ತಿಯನ್ನು ಹೊಂದಿ ಪ್ರಸಿದ್ಧಿಯನ್ನ ಪಡೆದಂತಹ ಅಥವಾ ಪ್ರತಿಭೆ ಇದ್ದರೂ ಕೂಡ ಸ್ಫೂರ್ತಿಯಲ್ಲಿ ಭಾಗವಹಿಸಬಹುದು.
ಇನ್ನು ಸಿಂಚನ ಕಾರ್ಯಕ್ರಮದಲ್ಲಿ ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಅಥವಾ ಏಳನೇ ತರಗತಿಯವರೆಗೆ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಅವಕಾಶ ಇದೆ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸೋದಿಕ್ಕೆ. ಇನ್ನು ಇಷ್ಟು ಹೇಳ್ತಾ ಪೋಷಕರ ಜವಾಬ್ದಾರಿ ಮತ್ತು ಕರ್ತವ್ಯದ ಬಗ್ಗೆ ಹೇಳುವುದಾದರೆ, ನಿಮ್ಮ ಮಕ್ಕಳಲ್ಲಿನ ಪ್ರತಿಭೆಯನ್ನ ನೀವು ಗುರುತಿಸದೆ ಹೋದರೆ ಮತ್ಯಾರು ಗುರುತಿಸುತ್ತಾರೆ? ಶಿಕ್ಷಕರಾದರೆ ಬಹಳ ಮಕ್ಕಳಿರ್ತಾರೆ, ಅವರಿಗೆ ಬಹಳ ಕಷ್ಟ ಅನ್ನಿಸಬಹುದು. ಪ್ರತಿಯೊಂದು ಮಗುವನ್ನು ಕೂಡ ಗ್ರಹಿಸುವುದರಲ್ಲಿ ಅವರಿಗೆ ಸಮಯದ ಅವಕಾಶ ಕಡಿಮೆ ಇರುತ್ತೆ. ಆದರೆ ಹೆಚ್ಚು ಸಮಯ ಮನೆಯಲ್ಲಿ ಮಗು ಇರುವುದರಿಂದ ತಂದೆ ತಾಯಿ, ಅಣ್ಣ ಅಕ್ಕ ಇವರು ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಅವರ ಪ್ರತಿಭೆಯನ್ನು ಹೊರತರುವುದರಲ್ಲಿ ಪ್ರಯತ್ನವನ್ನು ಮಾಡಲೇಬೇಕು. ಇಲ್ಲವಾದರೆ ಅಲ್ಲೇ ಕಮರಿ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಇನ್ನು ನಮ್ಮ ನಿಮ್ಮ ಭೇಟಿ ನಾಳಿನ ಸಿಂಚನ ಪುಟ್ಟ ಮಕ್ಕಳ ಕಲರವದಲ್ಲಿ. ಗಡಿಯಾರ ಹೇಳ್ತಾ ಇದೆ ಸಮಯ ಆಯ್ತು ಅಂತ. ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ ಅಲ್ವಾ?
ಪದ ಪದ ಪ ಗರಿ ಗರಿ ಸದ ಪ ಪದ ಪದ ಪ ಗರಿ ಗರಿ ಸದ ಗರಿ ಗ ಪ ಗ ಪದ ಪದ ಸದ ಸರಿ.
ನಮ್ಮೆಲ್ಲ ಮುದ್ದು ಪುಟಾಣಿಗಳಿಗೆ ಕಾರ್ಯಕ್ರಮವನ್ನು ಆಲಿಸಿದಂತಹ ಪ್ರೀತಿಯ ಶ್ರೋತೃಗಳಿಗೆ ನಮಸ್ಕಾರ, ಶುಭ ಸಮಯ.
ಇದುವರೆಗೆ ಕಾರ್ಯಕ್ರಮ ಅಚ್ಚಚ್ಚು ಬೆಲ್ಲದಚ್ಚು.
ಅಚ್ಚಚ್ಚು ಬೆಲ್ಲದ ಅಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಂಗಿ ಮರದಲ್ಲಿ ಗುಗ್ಗು ನೋಡು.
ಪುಟಾಣಿಗಳೇ,
ಮಡಿಕೇರಿಯ ಗಣಪತಿ ಬೀದಿಯ ಮುದ್ದು ಪುಟಾಣಿ ಫಾತಿಮಾ ಇಸ್ನಾಳೊಂದಿಗಿನ ಮಾತುಕತೆಯ ಮೊದಲ ಭಾಗವನ್ನು ಕೇಳಿದಿರಿ.
ಪ್ರಸ್ತುತಿ ಎಂ ಶಕುಂತಲಾ.
ಇದು ಇಂದಿನ ಚಿಣ್ಣರಲೋಕ.
ಚಿಣ್ಣರಲೋಕ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.